ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1 BHK flat. ನಮ್ಮ ಕರ್ನಾಟಕ ಸರ್ಕಾರ ಬಡವರಿಗೋಸ್ಕರ 1 BHK flat ಮತ್ತು 2 BHK flat ನಮ್ಮ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡ್ತಾ ಇದೆ. ಸುಮಾರು ಒಂದು 5-6 ವರ್ಷದಿಂದ ಸಹ ಇದು ಸತತವಾಗಿ ನಿರ್ಮಾಣ ಮಾಡ್ತಾ ಇದೆ. ಫ್ರೆಂಡ್, ಇದು ಅರ್ಜಿ ಹಾಕೋಂಥವ್ರು ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಅದು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟು. ಫ್ರೆಂಡ್, ಈಗ ಸಾಕಷ್ಟು ಜನ ನಾನು ಸತತವಾಗಿ ಒಂದು 5 ವರ್ಷದಿಂದ ಇದ್ರ ಬಗ್ಗೆ ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಕಮೆಂಟ್ಗಳು ಆದಷ್ಟು ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಒಂದು ವೀಡಿಯೋ ಮುಖಾಂತರ ಸಾಕಷ್ಟು ಕಮೆಂಟ್ಗಳು ನಾನು ತಿಳಿಸ್ತಾ ಇದ್ದೀನಿ. ಈಗ ಒಂದು ಎರಡು ಮೂರು ಕಮೆಂಟ್ಗಳು ನಾನು ತಗೊತೀನಿ. ಮೇನ್ ಪಾಯಿಂಟ್ ಕಮೆಂಟ್ಗಳಿಗೆ ನಿಮಗೆ ಆನ್ಸರ್ ಕೊಡ್ತೀನಿ. ಮೊದಲಿಗೆ ಯಾರು ಕೇಳಿದಾರೆ ಕಮೆಂಟು ಅಂತ ಹೆಸರು ನಿಮಗೆ ತಿಳಿಸ್ಕೊಡ್ತೀನಿ. ಧನಶ್ರೀ ಅಂತ ಇವರು ಕೇಳ್ತಾ ಇದ್ದಾರೆ. ಏನು ಧನಶ್ರೀ ಅಂತ ಇವರು ಕೇಳ್ತಾ ಇದ್ದಾರೆ. ಸರ್, ನಾವು ಆಧಾರ್ ಕಾರ್ಡು ಊರಿನ ಅಡ್ರೆಸ್ನಲ್ಲಿದೆ, ಪರವಾಗಿಲ್ವಾ? ರೇಷನ್ ಕಾರ್ಡ್ ಬೆಂಗಳೂರು ಅಡ್ರೆಸ್ಸಲ್ಲಿದೆ, ನಾವು ಅಪ್ಲೈ ಮಾಡ್ಬೋದಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ ಇವರು ಧನಶ್ರೀ ಅಂತ. ಇವ್ರು ಕೇಳ್ತಾ ಇದ್ದಾರೆ. ಇಲ್ಲಿ ಯಾವ ಊರು ಅಂತ ಅಡ್ರೆಸ್ ಏನೂ ಹಾಕಿಲ್ಲ, ಬಟ್ ಎಲ್ಲಿ ಅಪ್ಲೈ ಮಾಡಬೇಕು ಅಂತಲೂ ಸಹ ತಿಳಿಸಿಲ್ಲ. ಒಟ್ಟಿನಲ್ಲಿ ಬೆಂಗಳೂರು ಅಂದರೆ ಬೆಂಗಳೂರಲ್ಲಿ ಈ ಸ್ಕೀಮ್ಗೆ ನಾವು ಅಪ್ಲೈ ಮಾಡ್ಬೋದಾ? ಆಧಾರ್ ಕಾರ್ಡು ಊರಿನ ಅಡ್ರೆಸ್ ಇದೆಯಂತೆ, ರೇಷನ್ ಕಾರ್ಡು ಬೆಂಗಳೂರು ಅಡ್ರೆಸ್ ಇದೆ, ನಾವು ಅಪ್ಲೈ ಮಾಡ್ಬೋದಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಧನಶ್ರೀಯವರೇ, ನಾವು ನಿಮಗೆ ತಿಳಿಸೋದಿಷ್ಟೇ, ನಿಮ್ಮ ರೇಷನ್ ಕಾರ್ಡು ಬೆಂಗಳೂರು ಅಡ್ರೆಸ್ಸಲ್ಲಿದೆ, ನಮ್ಮ ಆಧಾರ್ ಕಾರ್ಡು ಊರಿನ ಅಡ್ರೆಸ್ ಇದೆ ಅಂತಾರೆ. ಸಿಂಪಲ್, ಜಾಸ್ತಿ ಏನಿಲ್ಲ. ನಿಮಗೆ ಕೇಳೋ ಕಮೆಂಟಲ್ಲಿ ನಾನು ಉತ್ತರ ಕೊಡ್ತೀನಿ. ನೋಡಿ, ರೇಷನ್ ಕಾರ್ಡು ನೀವು ಪ್ರತಿಯೊಂದು ಈ ಅರ್ಜಿ ಸಲ್ಲಿಸೋಕ್ಕೆ ಬೆಂಗಳೂರಲ್ಲಿ ಅಡ್ರೆಸ್ಸಲ್ಲೇ ಇರಬೇಕು. ಆಧಾರ್ ಕಾರ್ಡ್ ಆಗಿರಲಿ, ರೇಷನ್ ಕಾರ್ಡ್ ಆಗಿರಲಿ, ಮತ್ತು ನಿಮ್ಮ ಐಡೆಂಟಿ ಕಾರ್ಡ್ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಎನಿವನ್ ಎಲ್ಲಾದರೂ ನಡೆಯುತ್ತೆ. ಬಟ್ ನೀವು ಏನು ಕೇಳ್ತಾ ಇದ್ದೀರಲ್ಲ, ನಿಮ್ಮ ಆಧಾರ್ ಕಾರ್ಡು ಅದು ಚೇಂಜ್ ಮಾಡಿಸೋದೇನು ದೊಡ್ಡದಲ್ಲ. ನೀವು ಬೆಂಗಳೂರು ರೇಷನ್ ಕಾರ್ಡ್ ಅಡ್ರೆಸ್ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಆ ರೇಷನ್ ಕಾರ್ಡ್ ತಗೊಂಡೋಗಿ ನೀವು ಅದೇ ಅಡ್ರೆಸ್ಸಿಗೆ ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳಿ. ಅರ್ಜಿ ಹಾಕೋಕ್ಕಿಂತ ಮುಂಚೆ ಆ ಅಡ್ರೆಸ್ ಏನು ಚೇಂಜ್ ಮಾಡಿಸ್ಬೋದು. ಆಧಾರ್ ಕಾರ್ಡಲ್ಲಿ ನಿಮ್ಮ ಅಡ್ರೆಸ್ ಚೇಂಜ್ ಮಾಡಿಸ್ಕೋಬೋದು. ಇಲ್ಲ ಮನೆ ಅಗ್ರಿಮೆಂಟ್ ಕೊಟ್ಟಿರ್ತಾರಲ್ಲ, ಅದಾದರೂ ತೋರಿಸ್ಕೊಂಡು ನೀವು ಅಡ್ರೆಸ್ ಚೇಂಜ್ ಮಾಡಿಸ್ಕೋಬೋದು, ನೀವು ಯಾವ ಜಾಗದಲ್ಲಿ ಇದ್ದೀರಲ್ಲ ಅಂತ. ಮತ್ತು ನಿಮ್ಮ ರೇಷನ್ ಕಾರ್ಡಲ್ಲಿ ಇದೆ ಅಂತಲ್ಲ, ಅದು ಮೇನ್ ಪ್ರೂಫ್ ಇರುತ್ತೆ. ನಿಮ್ಮ ಆಧಾರ್ ಸೆಂಟ್ರಲ್ಲಿ ಹೋಗಿ ಬೆಂಗಳೂರು 1 ಹತ್ರನೇ ನೀವು ಹೋಗಿ ವಿಸಿಟ್ ಮಾಡಿ, ಅಲ್ಲಿ ನೀವು ಅಡ್ರೆಸ್ ಏನು ರೇಷನ್ ಕಾರ್ಡ್ ಅಡ್ರೆಸ್ ತೋರಿಸಿ, ರೇಷನ್ ಕಾರ್ಡ್ ಅಡ್ರೆಸ್ಸು ನಿಮ್ಮ ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಿಕೊಡ್ತಾರೆ. ನೀವು ಅಪ್ಲೈ ಮಾಡ್ಬೋದು. ಇದೇನು ದೊಡ್ಡ ವಿಷಯ ಅಂತ ಏನಿಲ್ಲ. ನೀವು ಅದೇ ಥರ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ನಿಮ್ಮ ಊರ address, Aadhaar number, ration card Aadhaar number mention ಮಾಡೋಕ್ಕೆ ಹೋಗ್ಬೇಡಿ. ಇದು ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳಿ.
ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ಸು ಊರ್ದು ಇದೆಯಲ್ಲ, ಇಲ್ಲೇ ಸಿಂಪಲ್ ನಿಮ್ಮ ಬೆಂಗಳೂರು ರೇಷನ್ ಕಾರ್ಡ್ ಇದೆಯಲ್ಲ, ಅದು ತಗೊಂಡೋಗಿ ಬೆಂಗಳೂರು ಒನ್ನಲ್ಲಿ ನೀವು ಚೇಂಜ್ ಮಾಡಿಕೊಡ್ತಾರೆ. ಅದು ಅಪ್ಡೇಟ್ ಆದಮೇಲೆ ನಿಮಗೆ ಒಂದು 4-5 ದಿವಸ ಆದಮೇಲೆ ಅಪ್ಡೇಟ್ ಆಗುತ್ತೆ ಅಡ್ರೆಸ್. ಆವಾಗ ನೀವು ಅಪ್ಲೈ ಮಾಡ್ಬೋದು. ಖಂಡಿತವಾಗಿ ಇದೇನು ಇದೆ ಯಾರೆಲ್ಲ ದೊಡ್ಡ ವಿಷಯ ಅಂತನೇನಿಲ್ಲ. ಖಂಡಿತವಾಗಿ ಇದ್ರ ಬಗ್ಗೆ ಜನಶ್ರೀ ಅವರೇ, ಈ ಬಗ್ಗೆ ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡಿಸೋಣ, ನೀವು ಅಪ್ಲಿಕೇಶನ್ ಹಾಕ್ಕೊಬಿಡಿ ಅಂತ ತೊಂದರೆ ಏನಿಲ್ಲ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಗಣಶ್ರೀ ಅವರೇ, ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬೆಂಗಳೂರು ಒನ್ ಹತ್ರ ಹೋಗಿ ವಿಸಿಟ್ ಮಾಡಿ, ನಿಮ್ಮ ಆಧಾರ್ ಕಾರ್ಡ್ ಇರೋ ಊರ ಅಡ್ರೆಸ್ ಇರೋದ ರೇಷನ್ ಕಾರ್ಡ್ ತೋರಿಸಿ, ನೀವು ಅಡ್ರೆಸ್ ಚೇಂಜ್ ಮಾಡಿ. ಈ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು, ಏನು ತೊಂದರೆ ಇಲ್ಲ, ಪ್ರಾಬ್ಲಮ್ ಏನಾಗಲ್ಲ ಅಂತ ಹೇಳ್ತಾ ತಿಳಿಸ್ತಾ ಇದ್ದೀನಿ ಜನಶ್ರೀ ಅವರೇ. ನೆಕ್ಸ್ಟು ಕಮೆಂಟು ನೋಡೋದಾದರೆ ಇಲ್ಲಿ ಯಾರು ಕಮೆಂಟ್ ಕಳಿಸಿದ್ದಾರೆ ಮೇನ್ ಪಾಯಿಂಟ್ ಅಂತ ನಿಮಗೆ ತಿಳಿಸ್ತೀನಿ. ಗೀತಾ ಅವರು ಅಂತ ಕಳಿಸ್ತಾ ಇದ್ದಾರೆ. ಗೀತಾ ಅವರು ಇವರು ಕಮೆಂಟ್ ಏನು ಕೇಳಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇದು ಮೇನ್ ಇಂಪಾರ್ಟೆಂಟೇ. ಸುಮಾರು ಜನಕ್ಕೆ ಇಲ್ಲಿ ಕನ್ಫ್ಯೂಸ್ ಮಾಡಿಬಿಡ್ತಾರೆ, ಯಾರ್ಯಾರು ಅಪ್ಲಿಕೇಶನ್ ಹಾಕಬೇಕು, ನಮಗೆಲ್ಲ ನನಗೆ ಲೆಕ್ಕಾಚಾರದಲ್ಲಿ ಇರ್ತಾರೆ. ಇವ್ರು ಕೇಳಿದ್ದಾರೆ, ಗೀತಣ್ಣ ಅವರು ಕೇಳಿದ್ದಾರೆ, ಜಾತಿಯವರು ಸರ್ ಎಲ್ಲ ಜಾತಿಯವರು ಅಪ್ಲೈ ಮಾಡಬಹುದಾ ಅಂದರೆ ಈ ಸ್ಕೀಮು ಏನು ಬೆಂಗಳೂರು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದಾವಲ್ಲ, ಎಲ್ಲ ಜಾತಿಯವರು ನಾವು ಅಪ್ಲೈ ಮಾಡ್ಬೋದು, ಅಂದರೆ ಎಲ್ಲ ಕ್ಯಾಸ್ಟ್ ಅವರು ನಾವು ಆನ್ಲೈನ್ ಅಪ್ಲೈ ಮಾಡ್ಬೋದು ಅಂತ ಇವರು ಕೇಳ್ತಾ ಇದ್ದಾರೆ ಗೀತಾ ಅವರು. ಗೀತಾ ಅವರೇ, ನೀವು ಕೇಳ್ತೀರಾ ಕಮೆಂಟಿಗೆ ಖಂಡಿತ ಇದು ಉತ್ತರ ಈಸಿ ಅಂತಲೇ ಹೇಳ್ಬೋದು. ನೋಡಿ, 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಇಲ್ಲಿ ಯಾವುದೋ ಇಂಥ ಕ್ಯಾಸ್ಟು ಅನ್ನೋದು ಇಲ್ಲಿಲ್ಲ. ಈ ಕರ್ನಾಟಕ ರಾಜ್ಯ ಸರ್ಕಾರ ಈ ಫ್ಲ್ಯಾಟ್ಗಳು ಬೆಂಗಳೂರಲ್ಲಿ ನಿರ್ಮಾಣ ಮಾಡಿಸ್ತಿರೋದು ಇಂಥ ಕ್ಯಾಸ್ಟ್ನವ್ರಿಗೆ ಅಂತ ಇಲ್ಲ, ಇನ್ನು ಎಲ್ಲ ಕ್ಯಾಸ್ಟವ್ರಿಗಿದೆ. ಇಲ್ಲಿ ಎಲ್ಲ ಪ್ರತಿಯೊಂದು ಜನರಲ್ ಕ್ಯಾಟಗರಿ ಇರ್ಬೋದು, ಗೌಡ್ರಸ್ಸು, ಲಿಂಗಾಯತ್ಸು, ಬ್ರಾಹ್ಮಣ್ಸು, SC ST ಎಲ್ಲ ಆಲ್ರೌಂಡ್ ಎಲ್ಲ ಕ್ಯಾಸ್ಟ್ನವ್ರಿಗೆ ಇಲ್ಲಿ ಅಪ್ಲೈ ಮಾಡ್ಬೋದು. ಅವ್ರಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ, ಯಾವ ಯಾವ ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ, ಎಲ್ಲ ಕ್ಯಾಸ್ಟವ್ರಿಗೆ ಇಷ್ಟಿಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ. ಖಂಡಿತವಾಗಿ ನೀವು ಜನರಲ್ಗೆ ಇಷ್ಟು ಪರ್ಸೆಂಟೇಜ್ ಇರುತ್ತೆ, SC STಗೆ ಪರ್ಸೆಂಟೇಜ್ ಇರುತ್ತೆ, OBC percentage ಇರುತ್ತೆ. ಪ್ರತಿಯೊಬ್ಬರು ನೀವು ಅರ್ಜಿ ಸಲ್ಲಿಸಿ ನೀವು ಎಲ್ಲಕ್ಕೂ ಓಕೆ ಆದರೆ ನೀವು ಖಂಡಿತವಾಗಿ ನೀವು ಫ್ಲಾಟ್ಗಳು ಸಿಗ್ತವೆ ನಿಮಗೆ. ಅರ್ಜಿ ನೀವು ಸಲ್ಲಿಸ್ಬೋದು. ಇಲ್ಲಿ ಎಲ್ಲ ಕ್ಯಾಸ್ಟರು ನೀವು ಕಳಿಸ್ಬೋದು, ಇಂಥ ಕ್ಯಾಸ್ಟು ಅಂತ ಏನಿಲ್ಲ. ಸುಮಾರು ಜನ ಸಾಕಷ್ಟು ಜನ ಒಂದು 3-4 ಸಲ ಕೇಳಿದ್ರು, ಸರ್ ಇದು SC ST scheme ಮಾತ್ರನಾ, ಬೇರೆಗೆ ಅನ್ವಯಿಸುತ್ತಾ ಅಂತ. ಇಲ್ಲ ಇಲ್ಲ, ಇದು ಎಲ್ಲರಿಗೂ ಅನ್ವಯಿಸುತ್ತೆ, ಜನರಲ್ಲು SC ST ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಈ ಸ್ಕೀಮು.
1 BHA ಆಗಲಿ, 2 BHA ಆಗಲಿ. ಈ 2 BHA ಅನ್ನೋದು ಈ ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಅದೇನಾರ ಅಪ್ಲೈ ಮಾಡೋಕ್ಕೆ ಹೇಳಿದ್ರೆ ಖಂಡಿತ ತಿಳಿಸ್ತೀನಿ. ಈಗ 1 BHA ಫ್ಲ್ಯಾಟಿಗೆ ಇಲ್ಲಿ ಯಾವುದೇ ಕ್ಯಾಸ್ಟು ಇಲ್ಲ, ನೀವು ಎಲ್ಲ ಕ್ಯಾಸ್ಟು ಇಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ. ನೀವು ಅಪ್ಲೈ ಮಾಡಿ, ನಿಮ್ಗೇನೋ ಸಿಕ್ಕಿದ್ರೆ ನೀವು ತಗೊಬೋದು. ಅಪ್ಲೈ ಅಂತ ಖಂಡಿತವಾಗಿ ನೀವು ಮಾಡ್ಬೋದು. ಮೇನ್ ಸರ್ಕಾರ ತಿಳಿಸಿರೋದು ಏನಪ್ಪ ಅಂದರೆ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಅಂತ ಇಲ್ಲಿ ತಿಳಿಸಿದ್ದಾರೆ. ಬೇರೆ ಯಾವ ಬೇರೆ ಜಿಲ್ಲೆಗಳಿಗಿಲ್ಲ, ಬೆಂಗಳೂರು ನಿವಾಸಿಗಳಿಗೆ ಇದು ಮೇನ್ ಅಂತ ಇಲ್ಲಿ ತಿಳಿಸಿದ್ದಾರೆ. 1 ಲಕ್ಷ ವಸತಿ ಯೋಜನೆಯಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಏನು ರೆಡಿ ಆಯ್ತವೋ ಮನೆಗಳು ಬೆಂಗಳೂರು ನಿವಾಸಿಗಳಿಗೆ ಮಾತ್ರ. ಗೀತವರೇ, ನಿಮಗೆ ಅರ್ಥ ಆಯಿತು ಅಂತ ತಿಳಿಸ್ತೀನಿ. ಏನು ನೀವು ಮೆಸೇಜ್ ಹಾಕಿದ್ರಲ್ಲ, ಅದು ಎಲ್ಲ ಕ್ಯಾಸ್ಟರ್ ಖಂಡಿತವಾಗಿ ಅಪ್ಲೈ ಮಾಡ್ಬೋದು. ನೆಕ್ಸ್ಟು ನಾವು ಕಮೆಂಟ್ ನೋಡೋದಾದರೆ ಶಿವಕುಮಾರ್ ಅಂತ ಕೇಳ್ತಾ ಇದ್ದಾರೆ. ಇವರು ಶಿವಕುಮಾರ್ ಅನ್ನೋರು ಏನು ಕೇಳ್ತಾ ಇದ್ದಾರೆ, ಸರ್ ಲಿಫ್ಟ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇದು ಗೌರ್ಮೆಂಟ್ ಸ್ಕೀಮ್ ಅಲ್ವಾ, ಈ ಗೌರ್ಮೆಂಟ್ ಸ್ಕೀಮಲ್ಲಿ ಲಿಫ್ಟ್ಗಳು ಹಾಕಲ್ಲ, ಬರೀ ಮೆಟ್ಲುಗಳು ಇರ್ತವೆ, ಹತ್ಕೊಂಡು ಹೋಗೋಕೆ ಕಷ್ಟ ಐತೆ. ಇದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ. ಯಾಕೆಂದರೆ ಗೌರ್ಮೆಂಟು ಮೆಟ್ಲುಗಳು ಮಾಡಿಬಿಡ್ತಾರೆ, ಹತ್ಕೊಂಡು ಹೋಗ್ಬೇಕು, ಹತ್ಕೊಂಡು ಇಳಿಬೇಕು ಲಿಫ್ಟ್ಗಳು ಅಂತ ಹೇಳ್ತಾರೆ. ಇಲ್ಲ, ಖಂಡಿತವಾಗಿ ಈ ಸ್ಕೀಮಲ್ಲಿ ಆ ಥರ ಇಲ್ಲ ನೋಡಿ. ಗೌರ್ಮೆಂಟ್ ಸ್ಕೀಮಲ್ಲಿ ಲಿಫ್ಟ್ ಇರಲ್ಲ, ಓಕೆ. ಆದರೆ ಈ ಸ್ಕೀಮು ಏನು 1 ಲಕ್ಷ ವಸತಿ ಯೋಜನೆ ಸ್ಕೀಮು ಸಿದ್ದರಾಮಯ್ಯ ಸರ್ ಮಾಡಿದ್ದಾರೆ, ಆ ಸ್ಕೀಮಲ್ಲಿ ನಿಜವೂ ಒಂದು ಗ್ರೇಟ್ಫುಲ್ ಅಂತಲೇ ಹೇಳಬೇಕು. ಯಾಕೆಂದರೆ ಅದೊಂದು BHA flat ನೋಡಿ, ಗಾಳಿ ಬೆಳಕೆ ಆಗಿರ್ಬೋದು, ಒಂದು ಇದೇ ಆಗಲಿ, ಎಲ್ಲ ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಪ್ರೈವೇಟ್ನಲ್ಲಿ ಯಾವ ಥರ ಇರುತ್ತೆ, ಪ್ರೈವೇಟ್ನಲ್ಲಿ ಅದೇ ಖಂಡಿತವಾಗಿ ಆ ಲಿಫ್ಟ್ ಇರುತ್ತೆ. ಏನು ಈ ಲಿಫ್ಟ್ಗಳು ಸುಮಾರು ಜನ ಇಲ್ಲ ಅಂತ ಸುಮಾರು ಜನ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಲಿಫ್ಟ್ ಇರುತ್ತೆ. ಇಲ್ಲಿ ಏನು ಲಿಫ್ಟ್ ಇಲ್ಲದೆ ಜಾಗನೂ ಇರುತ್ತೆ, ಲಿಫ್ಟ್ ಇರೋ ಜಾಗನೂ ಇರುತ್ತೆ. ನೋಡಿ, 1 BHA ಫ್ಲ್ಯಾಟ್ಗಳಲ್ಲಿ ಲಿಫ್ಟ್ ಇಲ್ಲದ ಜಾಗ ಅಂದರೆ G+3, ಏನು ಗ್ರೌಂಡ್ ಫ್ಲೋರ್ ಒಂದು, ಮೇಲ್ಗಡೆ 3 ಫ್ಲೋರ್ ಇರ್ತಲ್ಲ, G+3 ಅಂತ ಕರೀತಾರೆ ಅವಕ್ಕೆ. ಅವಕ್ಕೆ ಲಿಫ್ಟ್ಗಳು ಇರೋಲ್ಲ. G+3 ಹಂತದಲ್ಲಿ ಲಿಫ್ಟ್ಗಳು ಇರೋಲ್ಲ. ಅವು ಏನು 2-3 ಮೆಟ್ಲು ಅದು ಅಂದ್ಕೊಂಡು ಆ ಲಿಫ್ಟು ಕೊಡಲ್ಲ. ಅದೇ ಥರ S14 ಅಂದರೆ ಫ್ಲ್ಯಾಟ್ 14 ಫ್ಲೋರವು ಲಿಫ್ಟ್ಗಳು ಇರ್ತವೆ. 14 ಫ್ಲೋರ್ಗಳಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಯಾವ್ಯಾವ ಜಾಗ ನಿರ್ಮಾಣ ಆಯ್ತವೋ ಅಲ್ಲಿ ಪ್ರತಿಯೊಂದು ಜಾಗದಲ್ಲಿ ಲಿಫ್ಟ್ಗಳು ಇರುತ್ತೆ. ಎಕ್ಸಾಂಪಲ್ ಗಾಣಿಗಳ್ಳಿ ಆಗಿರ್ಬೋದು, ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಗೂಳಿಮಂಡಲ ಆಗಿರ್ಬೋದು, ಬೆತ್ತನಕೆರೆ, ಮತ್ತು ದೇವಗೆರೆ, ಬಿಳಿಜಾಜಿ, ಈ ಥರ ಲಿಫ್ಟ್ಗಳು ನೋಡೋ ಅಂತ 14 ಫ್ಲೋರ್ಗಳೇ. ನಮ್ಮ ಬೆಂಗಳೂರಿನಲ್ಲಿ 14 ಫ್ಲೋರ್ ಯಾವ ಕಡೆ ನಿರ್ಮಾಣ ಆಯ್ತಂದರೆ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಅಲ್ಲಿ ಲಿಫ್ಟು ಇದ್ದೇ ಇರುತ್ತೆ, ವೆರಿ ಮಾಡ್ಕೊಬೇಡ್ರಿ. ಮತ್ತು ಇಲ್ಲಿ 8 ಫ್ಲೋರು, 8 ಫ್ಲೋರಲ್ಲೂ ಲಿಫ್ಟ್ಗಳಿರುತ್ತೆ. ಇಲ್ಲಿ G+3 ಹಂತದಲ್ಲಿ ಇಲ್ಲಿ ಇರೋಲ್ಲ ನೋಡಿ. 8 ಫ್ಲೋರು ಮತ್ತು 14 ಫ್ಲೋರು ಮತ್ತು 3 ಫ್ಲೋರ್ಗಳು ಇಲ್ಲಿ ಬೆಂಗಳೂರಲ್ಲಿ ನಿರ್ಮಾಣ ಆಯ್ತದೆ 1 ಲಕ್ಷ ವಸತಿ ಯೋಜನೆ ಒಳಗಡೆ. ಅದರಲ್ಲಿ 3 ಫ್ಲೋರ್ದು ಲಿಫ್ಟ್ ಇರೋಲ್ಲ. ಇನ್ನು 14 ಫ್ಲೋರು ಮತ್ತು 8 ಫ್ಲೋರ್ದು ಲಿಫ್ಟ್ ಇರುತ್ತೆ. ಈಗ 8 ಫ್ಲೋರ್ ಎಕ್ಸಾಂಪಲ್ ಅಂದರೆ ನವರತ್ನ ಅಗ್ರಹಾರ ತಳಿ, ಅಲ್ಲಿ 8 ಫ್ಲೋರ್ ಇರುತ್ತೆ, ಅಲ್ಲಿ ಲಿಫ್ಟ್ ಇದೆ. ಆ ಥರ ಈ ಥರದಲ್ಲಿ ನಿರ್ಮಾಣ ಆಗ್ತಾ ಇರುತ್ತೆ. ಮತ್ತು ಈ ಥರ ಎಲ್ಲ ಲಿಫ್ಟಲ್ಲಿ ಇರುತ್ತೆ, ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. G+3 ಹಂತದಲ್ಲಿ ಮಾತ್ರ ಆ ಲಿಫ್ಟ್ ಇಲ್ಲ, ಮೆಟ್ಲುಗಳು ಇರ್ತವೆ. ಇನ್ನು 8 ಫ್ಲೋರು ಮತ್ತು 14 ಫ್ಲೋರ್ಗಳಲ್ಲಿ 100% ಆ ಲಿಫ್ಟ್ಗಳು ಇದ್ದಾವೆ. ನಾನು ಸ್ವತಃ ವೀಡಿಯೋ ನಾನು ಮಾಡಿ ತೋರಿಸಿರ್ತೀನಿ ನಿಮಗೆಲ್ಲ, ಸಾಕಷ್ಟು ಲಿಫ್ಟ್ ಇರೋ ಕಡೆ ತೋರಿಸಿರ್ತೀನಿ. ಮೊನ್ನೆ ಇದಕ್ಕೆ ಕೆಂಚನಪುರದಲ್ಲೇ ವಿಸಿಟ್ ಮಾಡಿ ಲಿಫ್ಟು ಇರೋದೆಲ್ಲ ತೋರಿಸಿದ್ದೀನಿ. ಖಂಡಿತವಾಗಿ 14 ಫ್ಲೋರ್ ಲಿಫ್ಟ್ ಇರುತ್ತೆ ಸುಕುಮಾರ್ ಅವರೇ. ನಿಮಗೆ ಲಿಫ್ಟ್ ಇಲ್ಲ ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಲಿಫ್ಟ್ 100% ಇರುತ್ತೆ. ಈ ಸ್ಕೀಮು ಸಿದ್ದರಾಮಯ್ಯ ಸ್ಕೀಮು ನಿಜ ಒಂದು ಉತ್ತಮವಾದ ಸ್ಕೀಮ್ ಅಂತಲೇ ಹೇಳ್ಬೋದು. ಇದು ಸ್ಕೀಮ್ ಗಾಳಿ ಬೆಳಕೆ ಆಗಿರ್ಬೋದು, ಒಂದು ಇದಾಗಿರ್ಬೋದು, ಎಲ್ಲ ಸರೌಂಡಿಂಗಲ್ಲಿ ವ್ಯವಸ್ಥೆ ಇರುತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಫ್ರೆಂಡ್. ಇನ್ನೂ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ನೀವು ವಿಡಿಯೋ ಇತ್ತೀಚೆಗೆ ಜಾಸ್ತಿ ತೆಗೀತಿಲ್ಲ, ವಿಡಿಯೋಗಳು ಯಾಕೆ ಮಾಡ್ತಾ ಇಲ್ಲ ಅಂತಲೂ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಇದಕ್ಕೆ ಆನ್ಸರ್ ಸ್ವಲ್ಪ ದಿನದಲ್ಲೇ ನಾನು ಕೊಡ್ತೀನಿ. ಇನ್ನೊಂದು 1 ಮಂತ್ 2 ಮಂತ್ಸಲ್ಲೇ ನಾನು ಆನ್ಸರ್ ಕೊಡ್ತೀನಿ, ಏನಕ್ಕೆ ಜಾಸ್ತಿ ನಾನು ವಿಡಿಯೋ ತೆಗಿತಿಲ್ಲ ಅಂತ ಹೇಳ್ತೀನಿ ಫ್ರೆಂಡ್. ಈಗ ನಿಮ್ಗೆ ಏನು 1 BHK flat ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕಡೆ ಅರ್ಜಿ ಹಾಕಂತಾರೆ, ಅರ್ಜಿ ಸಲ್ಲಿಸ್ಕೋಬೋದು. ಇನ್ನು ಫ್ಲ್ಯಾಟ್ಗಳು ಅಲ್ಲಲ್ಲಿ ಖಾಲಿ ಇದ್ದಾವೆ. ಎಲ್ಲ ಕಡೆ ಅಂದರೆ ಒಂದೇ ಸರಿ ಖಾಲಿ ಅಂತ ಇಲ್ಲ, ಇನ್ನು ಹೊಸ್ದಾಗಿ ಯಾವ ಬಿಟ್ಟು ಇಲ್ಲ. ಹಳೆ ಫ್ಲ್ಯಾಟ್ಗಳಿಗೆ ಇರೋ ಕಡೆ ನೀವು ಅರ್ಜಿ ಹಾಕೊಂಡು ತೊಗೊಬೋದು ಅಷ್ಟೇ. ಇನ್ನು ಯಾಕೆಂದರೆ ಇನ್ನೂ 48,000 ಚಿಲ್ಲರೆ ಕಂಪ್ಲೀಟ್ ಆದಮೇಲೆ ಕೈ ಎತ್ತೋ ಥರ ಗೊತ್ತಿಲ್ಲ. ಇನ್ನು ಸದ್ಯಕ್ಕೆ ಈಗ ಇರೋ ಖಾಲಿ ಇರೋಂಥವು ನೀವು ಯಾವ ಜಾಗದಲ್ಲಿ ಇದೆಯೋ ಅಲ್ಲಿ ಮಾತ್ರ ನೀವು ತಗೊಳ್ಳೋ ಅವಶ್ಯಕತೆ ಇರುತ್ತೆ. ಸುಮ್ಮನೆ ಹೋಗಿ ವಿಡಿಯೋ ಮಾಡಿಬಿಟ್ಟು ಈ ಜಾಗದಲ್ಲಿ ಖಾಲಿ ಇದ್ದಾವೆ ಅಪ್ಲೈ ಮಾಡಿ ಅಂತ ಅನ್ನಲ್ಲ. ಇಲ್ಲಿ ಯಾವ ಜಾಗದಲ್ಲೂ ಸ್ವಲ್ಪ ಸ್ವಲ್ಪ ಇದ್ದಾವೆ, ಒಂದೊಂದು ಕಡೆ ಆಲ್ಮೋಸ್ಟ್ ಖಾಲಿಯಾಗಿ ಫುಲ್ಲು ಭರ್ತಿಯಾಗಿದ್ದಾವೆ, ಎಲ್ಲ ಒಂದು ಕಡೆ ಖಾಲಿ ಇದ್ದಾವೆ. ಅಪ್ಲೈ ಮಾಡಿ ಸಿಕ್ಕಿದ್ರೆ ನಿಮ್ಗೆ ಅಲ್ಲಿ ಸಿಗುತ್ತೆ, ಅಲ್ಲಿ ನೀವು ಚಾಯ್ಸ್ ಮಾಡಬೇಕು, ಇಂಥ ಕಡೆ ಅಂತಲೇ ಇರಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.